ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್.
ಅಲ್ಲಿ ಕನೆಟಿಕಟಲ್ಲಿ ವೀರಶೈವ ಸಮಾಜ ಆಫ್ ಕನೆಟಿಕಟ್ ಅಂತ ಸಂಘ ಇದೆ. ಆ ಸಂಘಕ್ಕೆ ನಾನು ಅಧ್ಯಕ್ಷ. ಆಮೇಲೆ ಸ್ಟೂಡೆಂಟ್ಸು ಆ ನಮ್ಮ ಥರ I T professionals ಅಲ್ಲಿ ಹೋಗಿ ಸೆಟ್ಲ್ ಆಗಿರೋರು ಎಲ್ಲ. ಏನಿಲ್ಲ, ಇದು ಇದು ಊಟದ ಬೆಲೆ ಮೂವತ್ತು ರೂಪಾಯಿ. ಅಮೆರಿಕದ ಡಾಲರಿಗೆ ಕಂಪೇರ್ ಮಾಡಿದ್ರೆ ಒನ್ ಡಾಲರ್ ಎಂಬತ್ತು ರೂಪಾಯಿ. ಒನ್ ಡಾಲರ್ ಅಲ್ಲ, ಒನ್ ಡಾಲರ್ಗಿಂತ ಕಮ್ಮಿ, ನಲ್ವತ್ತು ಸೆಂಟ್ ಲೆಕ್ಕ. ನನ್ನ ಹೆಸರು ರಾಜಶೇಖರ್, ನಾನು ಅಮೆರಿಕದಲ್ಲಿರೋದು. ಅಮೆರಿಕ ಅಲ್ಲಿ ನಮ್ಮದು ಕನ್ನಡ ಸಂಘ ಇದೆ, ಹೊಯ್ಸಳ ಕನ್ನಡ ಕೂಟ ಅಂತ. ಇವಾಗ ನಾನು ಆಲ್ರೆಡಿ ಊಟ ಮಾಡಿದೆ, ತುಂಬ ರುಚಿಯಾದ ಊಟ, ಮನೆಯಲ್ಲಿ ಅಡುಗೆ ಮಾಡಿರೋ ಊಟ. ಮಿನಿಮಮ್ ಇನ್ನೂ ಮೂವತ್ತು ರೂಪಾಯಿಗೆ ಇಂಥ ಒಳ್ಳೆ ಊಟ ಸಿಗೋದು ಇವಾಗಿನ ಕಾಲದಲ್ಲಿ ತುಂಬ ಕಷ್ಟ.
ನಮ್ಮ ದೊಡ್ಡಬಳ್ಳಾಪುರದ ಕನ್ನಡಿಗರ ಕರ್ನಾಟಕ ರಕ್ಷಣಾ ವೇದಿಕೆಯ ಬಿ ಎಸ್ ಚಂದ್ರಶೇಖರ್ ಚಂದ್ರಣ್ಣನ ಸಮಾಜ ಸೇವೆಯನ್ನ ಮೆಚ್ಚಿದ ಅಮೇರಿಕಾದ ಕನ್ನಡಿಗ ತಾನು ಕೂಡ ಈ ಒಂದು ಸಮಾಜ ಸೇವೆಯಲ್ಲಿ ಭಾಗವಹಿಸಿದ ಕ್ಷಣಗಳನ್ನು ನೋಡುತ್ತಾ ಅಮೆರಿಕದ ಕನ್ನಡಿಗನ ಈ ಒಂದು ಸಮಾಜ ಸೇವೆಯ ಬಗ್ಗೆ ಮಾತನಾಡಿಸೋಣ ಬನ್ನಿ.
ನಮಸ್ಕಾರ, ನನ್ನ ಹೆಸರು ರಾಜಶೇಖರ್, ನಾನು ಅಮೆರಿಕದಲ್ಲಿರೋದು. ಅಮೆರಿಕದಲ್ಲಿ I T ಕಂಪ್ನಿಲಿ ಕೆಲಸ ಮಾಡ್ತಾ ಇದ್ದೀನಿ. ಅಮೆರಿಕದಲ್ಲಿರೋ ಕನೆಟಿಕಟ್ ಅನ್ನೋ ಸ್ಟೇಟಲ್ಲಿದ್ದೀನಿ. ಅಲ್ಲಿ ನಮ್ಮದು ಕನ್ನಡ ಸಂಘ ಇದೆ, ಹೊಯ್ಸಳ ಕನ್ನಡ ಕೂಟ ಅಂತ. ಸೊ ಇವಾಗ ರಜಕ್ಕೆ ಬಂದಿದ್ದೀನಿ, ಕ್ರಿಸ್ಮಸ್ ರಜಾ. ಸ್ವಲ್ಪ ಟೈಮ್ ಇತ್ತು, ಅದಕ್ಕೆ ಒಂದು ಸಮಾಜ ಸೇವೆ ಮಾಡೋಣ ಅಂತ ಇಲ್ಲಿ ಬಂದಿದ್ದೀನಿ.
ಇದ್ದೀರಾ?
ಹೌದು, ಅಲ್ಲೂ ದೊಡ್ಡ ಸಂಘ ಇದೆ, ಹೊಯ್ಸಳ ಕನ್ನಡ ಕೂಟ ಅಂತ ಸಂಘ ಇದೆ.
ಹಾ,
ನಾನು ಇಲ್ಲಿ ಬಂದು ನೋಡಿದೆ, ಕೇಳಿದ್ದೆ, ನಾನು ಆಲ್ರೆಡಿ ವಿಡಿಯೋದಲ್ಲೆಲ್ಲ ನೋಡಿದ್ದೆ, ನ್ಯೂಸಲ್ಲಿ ನೋಡಿದ್ದೆ. ಇವಾಗ ನಾನು ಆಲ್ರೆಡಿ ಊಟ ಮಾಡಿದೆ, ತುಂಬ ರುಚಿಯಾದ ಊಟ, ಮನೆಯಲ್ಲಿ ಅಡುಗೆ ಮಾಡಿರೋ ಊಟ, ಮನೆ ಊಟ, ಆರೋಗ್ಯಕರ ಊಟ. ಇಷ್ಟು ಕಮ್ಮಿ ದುಡ್ಡಿಗೆ, ಮಿನಿಮಮ್ ಏನೋ ಮೂವತ್ತು ರೂಪಾಯಿಗೆ ಇಂಥ ಒಳ್ಳೆ ಊಟ ಸಿಗೋದು ಇವಾಗಿನ ಕಾಲದಲ್ಲಿ ತುಂಬ ಕಷ್ಟ. ಬಟ್ ಇದು ನಿಜವಾಗ್ಲೂ ಏನೋ ಅಪ್ರಿಷಿಯೇಟ್ ಮಾಡೋ ಒಂದು ವಿಚಾರ. ರಜಕ್ಕೆ ಅಂತ ಬಂದಿದ್ನಲ್ಲ, ಇವ್ರು ಮಾಡೋದು ನೋಡಿ ನನಗೂ ಖುಷಿ ಆಯಿತು, ನಾವು ಸ್ವಲ್ಪ ಕೈ ಜೋಡ್ಸೋಣ ಅಂತ. ಅಲ್ಲಿ ಕನೆಟಿಕಟಲ್ಲಿ ವೀರಶೈವ ಸಮಾಜ ಆಫ್ ಕನೆಟಿಕಟ್ ಅಂತ ಸಂಘ ಇದೆ. ಆ ಸಂಘಕ್ಕೆ ನಾನು ಅಧ್ಯಕ್ಷ.
ಹೊಯ್ಸಳ ಕನ್ನಡ ಸಂಘದ ಹೆಸರು ಹೇಳಪ್ಪ.
ಹಾ, ಹೊಯ್ಸಳ ಕನ್ನಡ ಕೂಟ ಕನ್ನಡ ಸಂಘ, ಆಮೇಲೆ ವೀರಶೈವ ಸಮಾಜ ಆಫ್ ಕನೆಟಿಕಟ್, ಅದು ನಮ್ಮ ಅದು ಎರಡು ಸಂಘ ಇದೆ.
ಅಲ್ಲಿ ಏನೇನ್ ಕಾರ್ಯಕ್ರಮ ಮಾಡ್ತೀರಾ?
ಹೊಯ್ಸಳ ಸಮ ಹೊಯ್ಸಳ ಕನ್ನಡ ಕೂಟದಿಂದ ಏನೋ ದೀಪಾವಳಿ ಆಚರಿಸ್ತಾರೆ, ಯುಗಾದಿ ಆಚರಿಸ್ತಾರೆ, ಆಮೇಲೆ ಕನ್ನಡ ರಾಜ್ಯೋತ್ಸವ ಆಚರಿಸ್ತಾರೆ, ಆಮೇಲೆ ಹೇಮಂತ ಗಾನ ಆಚರಿಸ್ತಾರೆ. ಅದ್ರ ಜೊತೆಗೆ ಸಮಾಜ ಸೇವೆನೂ ಮಾಡ್ತಾರೆ. ವೀರಶೈವ ಸಮಾಜ ಆಫ್ ಕನೆಟಿಕಟಲ್ಲಿ ನಾವು ನಮ್ಮ ವೀರಶೈವರದನ್ನ ಎತ್ತಾಗಿ ಹಿಡಿದು ಶಿವರಾತ್ರಿ, ಆಮೇಲೆ ಬಸವಣ್ಣ ಬಸವಣ್ಣ ಜಯಂತಿ ಇವೆಲ್ಲ ಮಾಡ್ತೀವಿ. ಜೊತೆಗೆ ಸಮಾಜ ಸೇವೆನೂ ಮಾಡ್ತೀವಿ
ಕನ್ನಡ ರಾಜ್ಯೋತ್ಸವನ ನಿಮ್ಮ ಅಮೆರಿಕದಲ್ಲಿ ಆಚರಣೆ ಮಾಡಿದ್ರಾ?
ಮಾಡ್ತೀವಿ ದೀಪ್ ದೀಪ್ ಪ್ರತಿ ವರ್ಷ ದೀಪಾವಳಿ ಮತ್ತು ರಾಜ್ಯೋತ್ಸವ ಎರಡು ಸೇರಿ ಆಚರಣೆ ಮಾಡ್ತೀವಿ ನಾವು. ಐನೂರರಿಂದ ಆರುನೂರು ಏಳ್ನೂರು ಜನದವರೆಗೂ ಬರ್ತಾರೆ ಕನ್ನಡದವರು.
ಹ್ಮ್ ಹ್ಮ್
ಹ್ಮ್
ಮುಗಿಯ ನೋಡೋಣ. ಅಣ್ಣ, ಚಪ್ಪಲಿ ಕೊಡ್ರಿ.
ಅದೇ ಊಟ ಅಲ್ಲ ಸರ್.
ಕನ್ನಡದವರು ಇಲ್ಲಿಂದ ಬರೋನವರ ಅಲ್ಲೇ ವಾಸವಾಗಿರೋರು.
ಅ- ಅಲ್ಲಿ ಸೆಟ್ಲ್ ಆಗಿರೋರು ಇದ್ದಾರೆ. ಆಮೇಲೆ ಸ್ಟೂಡೆಂಟ್ಸು, ನಮ್ಮ ಥರ I T professionals ಅಲ್ಲಿ ಹೋಗಿ ಸೆಟ್ಲ್ ಆಗಿರೋರು ಎಲ್ಲ. ಇದು ಊಟದ ಬೆಲೆ ಮೂವತ್ತು ರೂಪಾಯಿ. ಅಮೆರಿಕದ ಡಾಲರಿಗೆ ಕಂಪೇರ್ ಮಾಡಿದ್ರೆ ಒನ್ ಡಾಲರ್ ಎಂಬತ್ತು ರೂಪಾಯಿ. ಒನ್ ಡಾಲರ್ ಅಲ್ಲ, ಒನ್ ಡಾಲರ್ಗಿಂತ ಕಮ್ಮಿ, ನಲ್ವತ್ತು ಸೆಂಟ್ ಲೆಕ್ಕ ಬರುತ್ತಿದೆ, ಇಲ್ಲ ಮೂವತ್ತು ಸೆಂಟ್ ಲೆಕ್ಕ. ಅಷ್ಟು ಕಮ್ಮಿ ದರದಲ್ಲಿ ನಮಗೆ ಊಟ, ಹೊಟ್ಟೆ ತುಂಬ ಊಟ, ಆರೋಗ್ಯಕರವಾದ ಊಟ.
ಇದು ಎಲ್ಲ ಕಡೆ ಇದೇ ರೀತಿ ರೇಟು ಸಿಗಲ್ವಲ್ಲ?
ಸಿಗಲ್ಲ. ಬಟ್ ಇವರೇನೋ ಮನ್ಸು ಮಾಡಿ ಇವರು ಇವರು ಮೊದಲಿಂದನೂ ಸಮಾಜ ಸೇವೆಗೆ ರೂಪಿಸ್ಕೊಂಡಿದ್ದಾರೆ. ಇವರು ಅವರ ತಮ್ಮ ಶ್ರಮದಿಂದ ಮಾಡ್ತಾ ಇದ್ದಾರೆ.
ಅದು ಮುಖ್ಯವಾದ ಪಾಯಿಂಟ್, ಸಮಾಜ ಸೇವೆ.
ಹೌದು, ಅವ್- ಅವ್ರಿಗೆ ಸಮಾಜ ಸೇವೆ ಮಾಡೋ ಒಂದು ಉದ್ದೇಶ ಇದೆ ಯಾವಾಗಲೂ. ಮುದ್ದೆನಾ?
ಸರಿ ರೀ.
ರೈಸಾ?
ಇಪ್ಪತ್ತು ರೂಪಾಯಿ ಕೊಡು ಸರ್, ಇಪ್ಪತ್ತು ರೂಪಾಯಿ ಕೊಡು.
ಸ್ವಲ್ಪ.